ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ನಿನ್ನೆ ಧಾರವಾಡದಾಗ ನಡೆದಿರ್ತಕ್ಕಂಥ ಒಂದು ಹೋರಾಟದ ಬಗ್ಗೆ ನಿಮಗೆಲ್ಲರಿಗೂ ಈಗಾಗಲೇ ಗೊತ್ತೈತಿ. ಆ ಒಂದು ಹೋರಾಟ ಸ್ಪಷ್ಟವಾಗೈತಿ. ಏನಂದ್ರೆ ವಯೋಮಿತಿ ಹೆಚ್ಚಳ ಮತ್ತು ನೇಮಕಾತಿಯನ್ನು ಆದಷ್ಟು ಜರೂರಾಗಿ ಜಲ್ದಿ ನೇಮಕಾತಿಯನ್ನು ಮಾಡ್ಬೇಕಂತೇಳಿ ಆಗಿರ್ತಕ್ಕಂಥ ಒಂದು ಹೋರಾಟ ಇದು. ನಮ್ಮ ಕರ್ನಾಟಕ ಇನ್ನೊಂದು ನೇಪಾಳ ಅಥವಾ ಬಾಂಗ್ಲಾ, ಶ್ರೀಲಂಕಾ ಆಗಬಾರ್ದು ಅಂತೇಳಿ ನಾವು ಅನ್ಕೋತೀವಿ. ಆದ್ರೆ ಅದಕ್ಕೆ ಅವಕಾಶ ಈ ನೀವೇನು ಸರ್ಕಾರದವ್ರದಿರಲಿ ನೀವೇ ಮಾಡಿಕೊಡತ್ರಿ. ಯಾಕಂದ್ರೆ ಒಂದೊಂದು ಸರ್ತಿ ಒಂದೊಂದು ಸ್ಟೇಟ್ಮೆಂಟ್ ಕೊಡ್ತೀರಿ. ಎಜುಕೇಷನ್ ಮಿನಿಸ್ಟರ್ ಹೇಳ್ತಾರೆ, ಒಂದು 20-30 ಸರ್ತಿ ಅವ್ರ ಸ್ಟೇಟ್ಮೆಂಟ್ ಕೊಟ್ಟಾರ ಮಾಧ್ಯಮಗಳ ಮುಂದೆ. ಒಂದು ಸಾರಿ 5,000 ಕರಿತೀನಿ ಅಂತ ಹೇಳ್ತಾರೆ ಟೀಚರ್ಸ್ ರಿಕ್ರೂಟ್ಮೆಂಟ್, ಒಂದು ಸಾರಿ 10,000 ಅಂತ ಹೇಳ್ತಾರೆ, ಇನ್ನೊಂದು ಸಾರಿ 20,000 ಅಂತ ಹೇಳ್ತಾರೆ. ಈ ರೀತಿ ಹಲವಾರು ಬಾರಿ ಅವ್ರ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಹೋಗ್ಯಾರ ಎಜುಕೇಷನ್ ಮಿನಿಸ್ಟರ್. ಈ ರೀತಿ ಸ್ಟೇಟ್ಮೆಂಟ್ಗಳನ್ನು ನೋಡ್ತಾ ಹೋದ್ರೆ ಇವ್ರದ್ದೇನು ತಲೆ ಸರಿ ಐತಿ ಇಲ್ಲೋ ಅಂತೇಳಿ ಡೌಟ್ ಬರ್ತೈತಿ. ಯಾಕಂದ್ರೆ ಒಂದೊಂದು ಸರ್ತಿ ಒಂದೊಂದು ಸ್ಟೇಟ್ಮೆಂಟ್ ಕೊಡ್ತಾರೋ, ಮಾಧ್ಯಮಗಳ ಮುಂದೆ ಮಾತ್ರ ಹೊಲಿತಾರ, ಆದ್ರೆ ಇವ್ರ ರಿಕ್ರೂಟ್ಮೆಂಟ್ ಮಾತ್ರ ಮಾಡೋದು ಇಲ್ಲ. ಶಿಕ್ಷಣ ಇಲಾಖೆ ಒಳಗನ ಸುಮಾರು ಒಂದು 70,000ದ ಮೇಲೆ ನೇಮಕಾತಿ ಆಗಬೇಕಾಗೈತಿ. ಆದ್ರೆ ಈ 2-3 ವರ್ಷದಿಂದ ಆಯಿತು, ಇವ್ರು ಗೌರ್ಮೆಂಟ್ ಬಂದಾಗಿಂದ ಆಯಿತು, ಯಾವುದೇ ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೊಂಡಿಲ್ಲ ಇವರು. ಮಾಡ್ಕೊಂಡಿದ್ದು ಅವು ಏನು 2022ರೊಳಗೆ ಆಗೈತಲ್ಲ, ಆ ನೇಮಕಾತಿ ಹಿಂದಿನ ಸರ್ಕಾರದೊಳಗೆ ಆರ್ಥಿಕ ಇಲಾಖೆ ಒಪ್ಪಿಗೆ ಕೊಟ್ಟಿರ್ತಕ್ಕಂಥದ್ದು ಐತೆ ಅದು. ಅದಾದ್ಮ್ಯಾಗ ಇವರು ಬಂದ್ಮೇಲೆ ಮಿನಿಸ್ಟರ್ ಆದ್ಮೇಲೆ, ಮಧು ಬಂಗಾರಪ್ಪ ಅವರು ಎಜುಕೇಷನ್ ಮಿನಿಸ್ಟರ್ ಆದ್ಮೇಲೆ ಯಾವುದೇ ಒಂದು ನೇಮಕಾತಿಯನ್ನು ಮಾಡಿಲ್ಲ. ಬರೀ ಮಾಧ್ಯಮಗಳ ಮುಂದೆ ಪೋಸ್ ಕೊಡೋದಾಯಿತು. ತಮ್ಮ ಒಂದು ಹೇಳಿಕೆಗಳನ್ನು ಒಂದೊಂದು ಸರ್ತಿ ಒಂದೊಂದು ಹೇಳಿಕೆಗಳನ್ನು ಹಿಂಗೆ ಕೊಡ್ಕೋತಾನೆ ಹೊಂಟಾರು. ಇದೇ ರೀತಿ ಈ ನೇಮಕಾತಿ ವಿಳಂಬ ಆಯ್ತಂದ್ರೆ ಈ ಏನು ಆರಂಭ ಆಗೈತ್ಲಿ ಧಾರವಾಡದೊಳಗೆ ಪ್ರತಿಭಟನೆ ಇಡೀ ರಾಜ್ಯ ತುಂಬ ಆಗೋದೇನು ಡೌಟ್ ಇಲ್ಲ. ನಿಮ್ಮ ಸರ್ಕಾರ ಅಕಸ್ಮಾತಾಗಿ ನೀವು ಆ ಒಂದು ಸಚಿವ ಸ್ಥಾನವನ್ನು ನಿಭಾಯಿಸೋದಕ್ಕೆ ಆಗಲಿಲ್ಲ ಅಂದ್ರೆ ಆ ಒಂದು ಸಚಿವ ಹುದ್ದೆಯನ್ನು ಬಿಟ್ಟು ನೀವು ತೊಲಗ್ರಿ. ಇಲ್ಲಿ ನಾವು ಹೇಳತ್ತಿದ್ದು ಬರೀ ಒಂದು ಕಾಂಗ್ರೆಸ್ ಸರ್ಕಾರ ಅಷ್ಟೇ ಅಲ್ಲ, ಕಾಂಗ್ರೆಸ್ ಇರಲಿ ಇವತ್ತು BJP ಇರಲಿ, ಇಬ್ಬರೂ ಕೂಡ ವಿದ್ಯಾರ್ಥಿಗಳ ಜೀವನದೊಳಗೆ ಇದೇ ರೀತಿ ಆಟ ಆಡ್ಕೊತ ಬಂದಿರಿ. ಯಾವುದೇ ಒಂದು ನೇಮಕಾತಿಯನ್ನು ಸರಿಯಾದ ರೀತಿ ಮಾಡಿಲ್ಲ. ಆ ಹಿಂದಿನ ಸರ್ಕಾರನೂ ಆಯಿತು, ಕೆಲವೊಂದಿಷ್ಟು ನೇಮಕಾತಿಗಳನ್ನು ಹಳ್ಳ ಹಿಡಿಸಿರಿ, ಹಳ್ಳ ಹಿಡಿಸಿ ಹೋಗಿದ್ದಾಯಿತು. ಅದೇ ರೀತಿ ಈಗಿರ್ತಕ್ಕಂಥ ಸರ್ಕಾರ ಸರಿಯಾದ ರೀತಿ ಒಂದು ನೇಮಕಾತಿ ಮಾಡ್ತೈತೆ ಅಂದ್ರೆ ಈ ಸರ್ಕಾರಗಳು ಕೂಡ ಅದೇ ರೀತಿ ವಿಳಂಬ ಮಾಡ್ತಾನೆ ಹೊಂಟೈತಿ. ಇವ್ರು ಬಂದಾಗಿನಿಂದ ಸರಿಯಾದ ಯಾವುದೇ ಒಂದು ನೇಮಕಾತಿಗಳಾಗಿಲ್ಲ. ಈ ಗ್ಯಾರಂಟಿ ಯೋಜನೆಗಳನ್ನು ಬಿಟ್ಟು ನೇಮಕಾತಿ ಮಾಡ್ರಿ, ಇಲ್ಲ ಅಂದ್ರೆ ನಿಮಗೆ ಇದಕ್ಕಿನ್ನ ದೊಡ್ಡ ಮಟ್ಟಿಗೆ ಹೋರಾಟ ಕಾದೈತಿ. ಈ ಹೋರಾಟ ನಮ್ಮ ರಾಜ್ಯದೊಳಗನ 43 ಇಲಾಖೆ ಒಳಗೆ 2,70,000ಕ್ಕಿಂತ ಹೆಚ್ಚಿಗೆ ಹುದ್ದೆಗಳು ಖಾಲಿ ಅದಾವು. ಆ ಎಲ್ಲ ಹುದ್ದೆಗಳ ಸಲುವಾಗಿ ನಡೆದಿರ್ತಕ್ಕಂಥ ಹೋರಾಟ ಇದು. ನೀವು ಆದಷ್ಟು ಜಲ್ದಿ ಎಚ್ಚರ ಆಗಲಿಲ್ಲ ಅಂದ್ರೆ ಜನ ನಿಮ್ಮನ್ನ ಬಡ್ದೆಬ್ಬಿಸ್ತಕ್ಕಂಥ ಕೆಲಸವನ್ನ ಮಾಡ್ತೈತಿ. ಅದ್ರ ಜೊತೆಗೆ ವಿದ್ಯಾರ್ಥಿಗಳ ಶಕ್ತಿ ನಿಮ್ಗೆ ಏನಂತ ತೋರಿಸ್ತಾರೋ. ಆದಷ್ಟು ಬೇಗ ನೇಮಕಾತಿಯನ್ನ ಆರಂಭ ಮಾಡ್ರಿ, ಇಲ್ಲ ಅಂದ್ರ ಇದ್ರ ಪರಿಣಾಮ ಏನಂತೇಳಿ ನೀವು ಅನುಭವಿಸ್ತೀರಿ. ಹೋರಾಟ ಆರಂಭ ಆಗಿದ್ದು ಧಾರವಾಡದೊಳಗ, ಆದ್ರ ಇದ್ರ ಎಂಡ್ ಮಾತ್ರ ಬಹಳಷ್ಟು ಪರಿಣಾಮಕಾರಿಯಾಗಿರ್ತೈತಿ. ಇಡೀ ರಾಜ್ಯ ತುಂಬ ಹರಡ್ತೈತಿ ಇದೊಂದು ಪ್ರತಿಭಟನೆ. ಅದ್ರ ಜೊತೆಗೆ ಅಕ್ಷ ಸಂಘಟನೆಯ ಕಾಂತ್ ಕುಮಾರ್ ಸರ್ ಅವ್ರಿಗೆ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಅದ್ರ ಜೊತೆಗೆ ಇಲ್ಲಿವರೆಗೆ ನೋಡೋದಕ್ಕಾಗಿ ಧನ್ಯವಾದಗಳು, ನಮಸ್ಕಾರ. ಇದೇ ರೀತಿ ನನ್ನ ಚಾನಲ್ಗೆ ನಿಮ್ಮ ಸಹಕಾರ ಇರಲಿ. ಧನ್ಯವಾದ.
ಕೊಡ್ಲಿಕ್ಕೆ ಹೋಗ್ಬೇಡಿ ಸರ್.